ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಆಚರಣೆ. ಮೈಸೂರಿನಲ್ಲಿ ಇರುವಂತಹ ವಿಷ್ಣು ಸಮಾಧಿ ವಿಷ್ಣು ಸಮಾಧಿ ಹತ್ತಿರ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ. ಸಾವಿರಾರು ಅಭಿಮಾನಿಗಳು ಬಂದು ಪೂಜೆ ನೆರವೇರಿಸಿದ್ರು. ವಿಷ್ಣು ಹುಟ್ಟುಹಬ್ಬದ ಆಚರಣೆ ಹಿನ್ನೆಲೆ ಅನ್ನದಾನ ಹಾಗೂ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ರು. ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಬಳಗದ ಅಧ್ಯಕ್ಷರು ಆದ ಅರ್ಜುನ್ ಎಲ್ಎಂ ಹಾಗೂ ಕೇಟಲಿಸ್ಟ್ ಅವರ ಸಹಯೋಗದಿಂದ ಬಡ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡಲಾಗಿದೆ. ಎಲ್ಲ ಅಭಿಮಾನಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಹಮ್ಮಿಕೊಳ್ಳಲಾಗಿದೆ. Anamika, news eighty one Kannada, Mysuru. Vishnuvardhan ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಕಾರ್ಯಕ್ರಮದಂದು ಅವರ ಪುಣ್ಯ ಸ್ಮಾರಕದ ಹತ್ತಿರ ಅವರ ಸಾವಿರಾರು ಅಭಿಮಾನಿಗಳು ಒಟ್ಟುಗೂಡಿದ್ದು ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದು ಹಾಗೂ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಬಳಗದಿಂದ ಅವರ ಅಧ್ಯಕ್ಷರು ಆಗಿರುವಂತಹ ಅರ್ಜುನ್ ಎಲ್ಎಂ ಅವರು ಹಾಗೂ ಕೇಟಲಿಸ್ಟ್ ಅವರ ಸಹಯೋಗದಿಂದ ಬಡ ಮಕ್ಕಳಿಗೆ ನೋಟ್ಬುಕ್ ಅನ್ನ ವಿತರಣೆ ಮಾಡಲಾಗಿದೆ. ಎಲ್ಲ ಅಭಿಮಾನಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಸರ್, ಹೇಳಿ ವಿಷ್ಣುವರ್ಧನ್ ಸರ್ ಬಗ್ಗೆ ಏನಾದ್ರು.
ನಾನು ಮೈಸೂರಿಂದ ಬ- ಮೈಸೂರಲ್ಲಿ ಇರೋದು. ನನ್ನ ಹೆಸರು ಕುಮಾರ್ ಅಂತ. ನಾನು ವಿಷ್ಣುವರ್ಧನ್ ಅವರ ಪಕ್ಕ ಅಭಿಮಾನಿ. ನಾನು ಅಲ್ಲ ಅನೇಕ ಚಿತ್ರಗಳನ್ನು ನೋಡ್ತಾ ಇದ್ದೀನಿ. ಅವ್ರ ನಟನೆಯನ್ನು ನಾನು ನೋಡ್ತಾ ನೋಡ್ತಾ ಬಂದಿದ್ದೀನಿ. ಅವರು ಮಾತಾಡೋ ರೀತಿ ರೀತಿ ಆ ಸಿಂಹನ ಆನೆ ಕಟ್ಟಾಕಿದಾಗ ಆನೆ ಬಿಟ್ಕೊಂಡು ಹೋಗಿರ್ತದೆ. ಅದಕ್ಕೆ ಅವಾಗ ಅವರು ಆನೆ ಯಾಕೆ ಸರತಿ ಯಾಕೆ ಬಿಚ್ಕೊಂಡು ಹೋಗಿದೆ ಅಂತ ಕೇಳ್ತಾರೆ. ಅದು ಮಡ್ಕೊಂಡಾಗ ಮಗು ಸಾಯಿಸ್ಬಿಡುತ್ತೆ ಅಂದ್ಬಿಟ್ಟು ಇವರು ಸರತಿಯಲ್ಲಿ ಹೊಡೆದ್ಬಿಡ್ತಾರೆ ಕೋಪಕ್ಕೆ. ಆವಾಗ ಯಾರೋ ಒಂದು ಹುಡುಗಿ ಬಂದು ನನ್ನ ಮಗು ನನ್ನ ಮಗು ಅಂದಾಗ ಅದು ಮಗು ಅಲ್ಲ ಅಂತ ಅಂದ್ಬಿಟ್ಟು ಆನೆ ತಂದು ಸಾಯಿಸಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.